ಯಾರು ಊಹೆ ಮಾಡದಂತಹ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸ್ಟೋರಿ ತಾವು ನೋಡ್ತಾ ಇರ್ಬೋದು ಸ್ಕ್ರೀನ್ ಅಲ್ಲಿ. ಇದು ಕುರ್ಚಿ, ನನ್ ಕುರ್ಚಿ ಅಲ್ಲ, ಕುರ್ಚಿಯ ಹಿಂದೆ ನಾನಿದ್ದೀನಿ. ಅಂದ್ರೆ ಕುರ್ಚಿಯ ನಾನಿಂದೆ ಇದ್ದೀನಿ ಅಂತಂದ್ರೆ ಇದು ಒಂದು ರೀತಿ ಸಿಂಬಾಲಿಕ್, ರಾಜ್ಯದ ಜನ ಇದ್ದಾರೆ ಅಂತ. ಯಾಕೆ ಅಂದ್ರೆ ಈ ಕುರ್ಚಿಯ ಮೇಲೆ ಕುಳಿತುಕೊಳ್ಳೋದಕ್ಕೆ ಬಹುಮತ ಕೊಟ್ಟಿದ್ದು ನಾವು, ಅಂದ್ರೆ ಈ ರಾಜ್ಯದ ಜನ. ಸೊ ಹೀಗಾಗಿ ಈ ಕುರ್ಚಿಯ ಮೇಲೆ ಕುಳಿತುಕೊಳ್ಳೋದಕ್ಕೆ ಈ ಇಬ್ಬರು ನಾಯಕರು ಪೈಪೋಟಿ ನಡೆಸ್ತಾ ಇದ್ದಾರೆ. ಆಲ್ರೆಡಿ ಇವರು ಕೂತಿದ್ದಾರೆ, ಇವರು ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಕುರ್ಚಿ ಇದೆ ಅಲ್ಲ, ಈ ಕುರ್ಚಿಗೋಸ್ಕರ ಈಗ ಸಿಕ್ಕಾಪಟ್ಟೆ ಬಡಿದಾಟ ನಡೀತಾ ಇದೆ. ಯಾರು ನಿರೀಕ್ಷೆ ಮಾಡದ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ Guarantee News ನಿಮ್ಮ ಮುಂದೆ ಇಡ್ತಾ ಇದೆ. ಈವರೆಗೂ ಒಂದ್ ಲೆಕ್ಕಾಚಾರ ಇತ್ತು, ಈ ಸ್ಟೋರಿನ ನಾವು ಬ್ಲಾಸ್ಟ್ ಮಾಡಿದ್ಮೇಲೆ ಇನ್ನೊಂದು ಲೆಕ್ಕಾಚಾರ ಈ ರಾಜ್ಯ ರಾಜಕೀಯದಲ್ಲಿ ಶುರುವಾಗುತ್ತೆ. ಇದೆಲ್ಲ ಮುಂಚೆಯೇ ನಡೆದಿತ್ತಾ? ಹಾಗಾದ್ರೆ ನಡೆದಿತ್ತು ಅನ್ನೋದಾದ್ರೆ ಈಗ ಯಾಕೆ ಹೀಗಾಗ್ತಾ ಇದೆ? ಕರ್ನಾಟಕದ ಜನ ಇವತ್ತು ನಿಜಕ್ಕೂ ಕೂಡ ಅಸಲಿಗೆ ಅಂದು ನಡೆದಿದ್ದೇನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ ನಿಮ್ಮ Guarantee News. ನಿಜವಾಗಿ ನಡೆದಿದ್ದೇನು, ಅಸಲಿಗೆ ಭಯಾನಕ ಟ್ವಿಸ್ಟ್ ಕೊಡುವಂತಹ ಆ ಸುದ್ದಿ ಯಾವುದು? Guarantee News ನಲ್ಲಿ ರಾಜಕೀಯದ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದ್ದು? ಇದೋ ಇಲ್ಲಿದೆಯಲ್ಲ, ಈ ಕುರ್ಚಿಗೆ ಸಂಬಂಧಪಟ್ಟಿದ್ದು, ಈ ಇಬ್ಬರು ನಾಯಕರಿಗೆ ಸಂಬಂಧಪಟ್ಟಿದ್ದು, ಈ ಕುರ್ಚಿಗಾಗಿ ನಡೀತಾ ಇರುವಂತಹ ಹೋರಾಟಕ್ಕೆ ಸಂಬಂಧಪಟ್ಟಿತ್ತು ಮತ್ತು ಈ ಕುರ್ಚಿಗಾಗಿ ಈ ಹಿಂದೆ ನಡೆದಿತ್ತಲ್ಲ ಸರಣಿ ಮೀಟಿಂಗ್ಗಳು, ಅದಕ್ಕೆ ಸಂಬಂಧಪಟ್ಟಂತಹ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಹಾಗಾದ್ರೆ ಏನದು ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್ ಸ್ಟೋರಿ? ಇದು ರಾಜ್ಯ ರಾಜಕಾರಣದ ಮಹಾ ಸ್ಫೋಟಕ ಸುದ್ದಿ. dk shivakumar ಮತ್ತು ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ 2 ತಿಂಗಳಿಂದ ನಡೀತಾ ಇದೆ ಈ ಮಹಾ ಡ್ರಾಮಾ. ಹಾಗಾದ್ರೆ ಈ ಮಹಾ ಡ್ರಾಮಾಗೆ ಸಂಬಂಧಪಟ್ಟಂತೆ ಈ ಹಿಂದೆ ಏನ್ ನಡೆದಿತ್ತು ಅನ್ನೋದನ್ನ ನಿಮ್ಮ Guarantee News ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಬರ್ತಾ ಇದೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್.